ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ನಾನು ಹೊಸಳ್ಳಿಯಿಂದ ಇಲ್ಲಿಗೆ ಬಂದಿದ್ದೀನಿ, ನಮ್ಮ ಅವ್ವರ ಊರಿಗೆ ಬಂದೆ. ಇಲ್ಲಿ ನಾನು ಬೇರೆ ಏನೋ ಅಂದ್ಕೊಂಡು ಬಂದೆ, ಏನೋ ಕೆಲಸ ಇತ್ತು ಮಾಡ್ಕೋಬೇಕಾಗಿತ್ತು, ಬಂದೆ. ಬಟ್ ಇಲ್ಲಿಗೆ ಬಂದಮೇಲೆ ನಾನು ಕೆಲಸನ ಬಿಟ್ಟು ಇವಾಗ ನಮ್ಮ ಮನೆ ಎದುರುಗಡೆ ವಿಜಯಕ್ಕ ಹನುಮಂತಣ್ಣ ಅಂತಿದ್ದಾರೆ, ತೋರಿಸ್ತೀನಿ. ಅವರು ದೇವಸ್ಥಾನಕ್ಕೆ ಹೊಂಟಿದ್ದಾರೆ ಇವಾಗ. ಅವ್ರ ಜೊತೆಗೆ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಹೇಳ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ. ತೋರಿಸ್ತೀನಿ ನೋಡಿ ಅವ್ರ ಮನೆ, ಅವ್ರ ಮ ಇಲ್ಲೇ ಎದುರುಗಡೆ ಇರೋದು ಅವ್ರ ಮನೆ. ಯಾಕೆ ಹೋಗ್ತಿದ್ದಾರೆ ಏನು ಅಂತಂದು ಹೇಳ್ಬಿಟ್ಟು ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಂದರೆ ನಾನಿಲ್ಲಿ ಮಣ್ಣಿಗೆ ಅಂತ ಮುಗಿಸ್ಕೊಂಡು ನಮ್ಮ ನಾದಿನಿ ಊರಿಗೆ ಹೋಗಿ ಬಂದ್ನಲ್ವಾ, ಇಲ್ಲಿಗೆ ಬಂದಮೇಲೆ ಅವ್ರಾಗಲೇ ರೆಡಿಯಾಗಿದ್ದರು ಹೋಗೋಣ ಅಂತಂದು ಹೇಳ್ಬಿಟ್ಟು. ಸೊ ನಾನು ಕೂಡ ಅವ್ರ ಜೊತೆ ಹೋಗೋಣ, ದೇವಸ್ಥಾನ ಅವ್ರು ಹೇಳೋದು ಕೇಳೋದೇ ನನಗೆ ಹೋಗಬೇಕು, ಅಲ್ಲಿ ನೋಡ್ಕೊಂಬರ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಹೋಗ್ತಾಯಿದ್ದೀನಿ ಇವಾಗ ಅವ್ರ ಜೊತೆ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅವ್ರು ಹೇಳಿದ ಕೇಳಿ ನನಗೂ ಆಶ್ಚರ್ಯ ಆಯಿತು. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ಅವ್ರ ಜೊತೆ ಹೊರಟಿದ್ದೀನಿ ಇವಾಗ ನಾನು. ನೋಡೋಣ ಯಾವ ಊರು ಏನು ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ನಂಗೆ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ ಫ್ರೆಂಡ್ಸ್. ದೇವಸ್ಥಾನ ಯಾವುದು ಏನು ಹೆಸರು ಗೊತ್ತಿರಲಿಲ್ಲ ನನಗೆ. ಜೊತೆಗೆ ವಿಜಯಕ್ಕ ಅವರು ಹೋಗಿ ಬಂದು ಒಂದು ವಾರ ಆಗಿತ್ತಂತೆ ಆಲ್ರೆಡಿ. ಮೂರು ವಾರ ಬನ್ನಿ ಅಂತ ಹೇಳಿದ್ರಂತೆ. ಯಾಕೆಂದರೆ ಹನುಮಂತಣ್ಣಂಗೆ ಹುಷಾರಿರ್ಲಿಲ್ವಂತೆ. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರಂತೆ, ಬಟ್ ಕಡಿಮೆ ಆಗಿರಲಿಲ್ವಂತೆ. ಆ ದೇವಸ್ಥಾನಕ್ಕೆ ಹೋದ್ಮೇಲೆ ತುಂಬ ಚೆನ್ನಾಗಾಗಿರೋದು, ಒಂದು ವಾರಕ್ಕೆ ಚೆನ್ನಾಗಾಗಿದ್ದಾರಂತೆ. ಅಂದರೆ ಸ್ವಲ್ಪ ಕಡಿಮೆ ಆಗಿದೆ ಒಂದು ವಾರಕ್ಕೇ. ಅದಕ್ಕೋಸ್ಕರ ವಿಜಯಕ್ಕ ಹೇಳ್ತಾಯಿದ್ರು, ನೀನು ದೇವಸ್ಥಾನನ ನೋಡ್ದಂಗೆ ಆಗುತ್ತೆ, ತುಂಬ ಒಳ್ಳೆ ಶಕ್ತಿ ಇರೋ ದೇವಸ್ಥಾನ ಅದು, ಹೆಂಗಿದ್ರು ಬಂದಿದೀಯಲ್ಲ ಬಾ ನಮ್ಮ ಜೊತೆ ಅಂತಂದು ಹೇಳ್ಬಿಟ್ಟು. ಅವ್ರು ಆಟೋ ಮಾಡಿರೋದು ಗೊತ್ತಿರಲಿಲ್ಲ ನನಗೆ. ಆಮೇಲೆ ಅವ್ರು ಕರೀತಾಯಿದ್ರು ವಿಜಯಕ್ಕ, ಹೆಂಗೂ ಬಂದಿದೀಯಲ್ವಾ ದೇವಸ್ಥಾನ ನೋಡ್ಕೊಂಬರುವೆ ಬಾ ಅಂತಂದು ಹೇಳ್ಬಿಟ್ಟು ಕರೆದ್ರು ಅವರು. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ಹೊರಟ್ವಿ. ಬಟ್ ವಿಜಯಕ್ಕನೂ ಹನುಮಂತಣ್ಣನೂ ಇಬ್ಬರು ಹೋದ್ರೂ ಯಾರೋ ಗೊತ್ತಿರೋರು ಆಟೋದಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಯಾಕೆಂದರೆ ಆ ಅಣ್ಣನ ಪರಿಸ್ಥಿತಿ ನೋಡಿ ತುಂಬ ನೋವು ಅನುಭವಿಸ್ತಾ ಇದ್ರಂತೆ. ಅದಕ್ಕೆ ನಾನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗಿದ್ರಂತೆ. ನೋಡಿ, ಎದುರುಗಡೆ ಮನೇಲೇ ಅವ್ರಿರೋದು ವಿಜಯಕ್ಕರು. ಅದಕ್ಕೆ ಆ ಅಣ್ಣನ ಪರಿಸ್ಥಿತಿ ನೋಡಿಬಿಟ್ಟು ಅಲ್ಲಿ ಹೋಗಿ ಅಂದ್ಬಿಟ್ಟು ಆಟೋದವ್ರು ಯಾರೋ ಗೊತ್ತಿರೋರು ಕರ್ಕೊಂಡು ಹೋಗಿದ್ರಂತೆ. ಬಟ್ ಇವ್ರಿಗೆ ದಾರಿ ಒಂದು ಗೊತ್ತು ಅಷ್ಟೇ, ಆ ಊರು ಯಾವುದು, ದೇವಸ್ಥಾನದ ಹೆಸರು ಎಲ್ಲ ಮರ್ತುಬಿಟ್ಟಿದ್ದಾರೆ, ಗೊತ್ತಿಲ್ಲ ಅವ್ರಿಗೆ. ಜೊತೆಗೆ ಅಷ್ಟೊಂದೇನು ಓದೋಕ್ಕೆ ಬರೋದಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ಅವ್ರಿಗೆ ನೆನಪಿಲ್ಲ. ಸರಿ ನೋಡೋಣ ಯಾರನ್ನಾದ್ರೂ ಕೇಳ್ಕೊಂಡು ಹೊರಡೋಣ ಅಂತಂದು ಹೇಳ್ಬಿಟ್ಟು ಹೊರಟ್ವಿ. ಅಷ್ಟರಲ್ಲಿ ವಿಜಯಕ್ಕ ಅವರ ಅಕ್ಕನ ಮಗ ಆಟೋ ತೊಗೊಂಡು ಬಂದರು. ನೋಡಿ ಅವರೇನೆ ದಾವಣಗೆರೆಗೆ ಹೋಗಿ ಅಲ್ಲಿಂದ ಹೋಗೋಣ ಅಂತಂದು ಹೇಳ್ಬಿಟ್ಟು ದಾವಣಗೆರೆಗೆ ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಯಜಮಾನ್ರು ನಮ್ಮ ನಾದಿನಿ ಊರಲ್ಲಿದ್ದರು, ಅವರು ಕೂಡ ಬಂದರು. ಆಮೇಲೆ ನೋಡಿ ದಾವಣಗೆರೆಗೆ ಬಂದ್ವಿ ನಾವು.
ಬರ್ರಿ.
ಅಲ್ಲ, ದೇವಸ್ಥಾನ ಏನು?
ನೋಡಿ, ಆಟೋ ಅಣ್ಣ ಇದ್ದಾರಲ್ಲ, ಅವ್ರ ಮನೆಗೆ ಬಂದ್ವಿ ದಾವಣಗೆರೆಗೆ.
ನಾನು ಬಾಗಲವಾಡದಿಂದ ಆ ಕಡೆ ನೋಡಿ ಬಾ.
ಅಣ್ಣ ಸ್ವಲ್ಪ ಇದಾಕೋತಾರೆ ಅಂತ ನೋಡಿ ಅವ್ರ ಮನೆ ಒಳಗೆ ಬಂದ್ವಿ.
ಬರ್ರಿ. ಬಾಗವಾಡದಿಂದ ಒಂದು ಬರಮ ನೋಡು ಬಾ.
ಜೋಳನ?
ಏ ಏನಾಗ ಕಿಲೋಮೀಟರ್ ಹದಿಮೂರು ಕಿಲೋಮೀಟರ್ ಆಂಧ್ರ ಗಡಿ ಒಂದು ಕಿಲೋಮೀಟರ್ ಆಂಧ್ರ ಐತಕ್ಕೆ.
ಜೋಳ ಬೆಳಿತೀರಾ?
ಅಲ್ಲಿ ಒಂದು ಐತಿ.
ಹೌದೇನು? ಹಾಂ, ಇಲ್ಲ ಇಲ್ಲ, ಊಟ ಆಗಲಿ.
ಊಟ ಮಾಡ್ರಮ್ಮ.
ಇಲ್ಲ, ಊಟ ಆಗಲಿ. ಹಾಂ, ರಾಣೆಬೆನ್ನೂರುಗಳ ಜೋಳ ನೀವು?
ಹ್ಮ್.
ರಾಣೆಬೆನ್ನೂರು ಜೋಳ ಹೌದಾ?
ರೇಟು ಕಡಿಮೆ ಇದೆ ಇಲ್ಲಿ.
ಹೌದಾ? ಹೆಂಗೈತೆ ಅಣ್ಣ ಅಲ್ಲಿ ರೇಟು?
ಇಪ್ಪತ್ತಾರನ ಇಪ್ಪತ್ತೇಳು ರೂಪಾಯಿ ತಗೊಂಡಮ್ಮ.
ಎಷ್ಟು?
ಇಪ್ಪತ್ತಾರನ ಇಪ್ಪತ್ತೇಳು ರೂಪಾಯಿ ಕೆ ಜಿ.
ಹೌದಾ?
ಹ್ಞೂ.
ಪರವಾಗಿ. ಆಟೋ ಓಡಿಸ್ತಾ ಇದ್ದಾರಲ್ವ, ಅವ್ರ ಮನೆಗೆ ಹೋಗಿದ್ದು ನಾವು. ವಿಜಯಕ್ಕ ಅವ್ರ ಅಕ್ಕನ ಮಗನೇ ಅವರು. ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಆಟೋಗೆ ಗ್ಯಾಸೇನೋ ಮರ್ತು ಬಂದಿದ್ರಂತೆ ಅವರು. ಅದಕ್ಕೆ ಗ್ಯಾಸ್ ತೊಗೊಂಡು ಗ್ಯಾಸ್ ಹಾಕ್ಕೊಂಡು ಟೀ ಮಾಡಿಕೊಟ್ರು. ಕುಡಿದ್ಬಿಟ್ಟು ಅಲ್ಲಿಂದ ಹೊರಟು ಚಿತ್ರದುರ್ಗ ಹತ್ರ ಬಂದಿದ್ದೀವಿ ನಾವು. ತುಂಬ ದೂರ ಬಂದಿದ್ವಿ ಆಲ್ರೆಡಿ. ಅದಕ್ಕೋಸ್ಕರ ಎಲ್ಲ ಚಳಿಗಾಳಿ ಬೀಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಸೆಂಟ್ರಲ್ಲಿ ನಿಲ್ಲಿಸ್ಬಿಟ್ಟು ಚಿತ್ರದುರ್ಗದ ಹತ್ರ ಟೀ ತೊಗೊಂಡೆಲ್ಲ ಕುಡಿತಾ ಇದ್ದೀವಿ. ಇಲ್ಲಿಂದ ನಾವು ದೇವಸ್ಥಾನದ ಕಡೆ ಹೊರಡ್ತಾ ಇದ್ದೀವಿ. ಬಟ್ ಯಾವ ಊರು ಏನು ಅಂತ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಹ್ಞೂ, ಇದು ಮರಡಿಹಳ್ಳಿ. ಅದೇ ನಾವು ಅಲ್ಲಿ ಟರ್ನ್ ಆಗಿದ್ರೆ ಕರೆಕ್ಟಾಗಿ ಇಲ್ಲೇ ಬರ್ತಿದ್ವಿ, ಮರಡಿಹಳ್ಳಿಯಾಗಸಿ. ಹ್ಞೂ, ಊರ ಹೆಸ್ರು ಗೊತ್ತಿರಲಿಲ್ಲ ಫ್ರೆಂಡ್ಸ್ ಜೊತೆಗೆ ದೇವಸ್ಥಾನದ ಹೆಸ್ರು ಕೂಡ ನಮ್ಗೆ ಗೊತ್ತಿರಲಿಲ್ಲ, ದೇವ್ರ ಹೆಸ್ರು ಗೊತ್ತಿರಲಿಲ್ಲ. ಮಿಸ್ ಆಗೋಯ್ತು ರೋಡುನು. ವಿಜಯಕ್ಕೆ ಅವ್ರು ನೋಡ್ಕೊಂಡಿದ್ರಂತೆ, ಬಟ್ ಮಿಸ್ಟೇಕ್ ಆಗ್ಬಿಟ್ಟು ಅಲ್ಲೇ ಎರಡೆರಡು ಸಾರಿ ಸುತ್ತಿದ್ರು ನಮ್ಗೆ ಗೊತ್ತಾಗಿಲ್ಲ. ಕೊನೆಗೆ ಯಾರೋ ಒಬ್ಬರು ಅಣ್ಣನ ಬಂದರು, ಅವ್ರ ಹತ್ರ ಕೇಳ್ಕೊಂಡಿದ್ದಕ್ಕೆ ಅವರು ಏನೋ ನಮ್ಮ ಅದೃಷ್ಟನೋ ಏನೋ, ಬನ್ನಿ ನಾನು ತೋರಿಸ್ತೀನಿ, ಅದೇ ರೋಡಲ್ಲೇ ಹೋಗ್ತಿರೋದು ಅಂದ್ಬಿಟ್ಟು ಒಬ್ರು ಸಿಕ್ಕಿದ್ರು ಆ ಅಣ್ಣ. ಇವಾಗ ಬೈಕಲ್ಲಿ ಅವ್ರನ್ನ ನಾವು ಫಾಲೋ ಮಾಡ್ತಿದ್ದೀವಿ.
ಬಸಪ್ಪನ ಮಾಳಿಗೆ.
ಹಾಂ, ಬಸಪ್ಪನ ಮಾಳಿಗೆ,
ಬಸಪ್ಪನ ಮಾಳಿಗೆ. ಊರ ಹೆಸರು ನೋಡಿದ್ರೆ ಆಶ್ಚರ್ಯ ಆಗುತ್ತೆ.
ಬಸಪ್ಪನ ಮಾಳಿಗೆ.
ನಾವು ಇದೇ ಊರ ಹೆಸರು ಅಂತೀವಣ್ಣ, ಇವ್ರು ನಮ್ಮ ಊರ ಹೆಸರು ಕೇಳಿದ್ರೆ ಇವ್ರು ನಗ್ತಾರೆ ಈ ಕಡೆ.
ಹ್ಞೂ, ಮದಕರಿ ನಾಯಕನ ಕೋಟೆ. ಹ್ಞೂ, ಎಂ ಡಿ ಕೋಟೆ, ಮರಡಿಹಳ್ಳಿ.
ಮೂರು ಕಿಲೋಮೀಟರ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಹೆಂಗೋ ದಾರಿ ತಪ್ಪಿದ್ವಿ. ಕೊನೆಗೆ ಯಾರೋ ಸಿಕ್ಬಿಟ್ಟು ದೇವಸ್ಥಾನದ ದಾರಿ ತೋರಿಸ್ಬಿಟ್ಟು ಕೊನೆಗೂ ದೇವಸ್ಥಾನ ಸಿಕ್ತು. ಬಂದಿದ್ದೀವಿ ನೋಡಿ ದೇವಸ್ಥಾನಕ್ಕೆ. ಇದೇನೇ ದೇವಸ್ಥಾನ. ತುಂಬ ಶಕ್ತಿ ದೇವರು, ಯರಿಯಪ್ಪ ದೇವರು ಅಂತೆ ಇದ್ರ ಹೆಸರು. ಸೊ ತುಂಬ ಶಕ್ತಿ ದೇವರು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾವು ಅಷ್ಟು ದೂರದಿಂದ ದಾರಿ ಗೊತ್ತಿಲ್ದಿರ, ಊರ ಹೆಸರು ಗೊತ್ತಿಲ್ದಿರ ಹುಡ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು.
ಅಕ್ಕ, ಟಿ ವಿ ನೈನ್ನಾಗ ಹಾಕಿದ್ರು ನೋಡಿದ್ರ?
ಎರಡು ವರ್ಷದ ವರ್ಷ.
ನೋಡಿ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದೀವಿ. ಟೈಮ್ ಎಷ್ಟು? ಮೂರು ಗಂಟೆ. ಮೂರು ಗಂಟೆ ಆಗೋಯ್ತು. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ ದೇವಸ್ಥಾನ ಬಿಟ್ಟು. ಮದ್ದಿನ ಕುಂಟೆ ಊರ ಹೆಸರು. ಚಪಾತಿ, ಮಜ್ಜಿಗೆ, ಅನ್ನ, ಸಾಂಬಾರು, ಪಲ್ಯ, ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಉಪ್ಪಿನಕಾಯಿ, ಎರಡು ಚಪಾತಿ ಇಷ್ಟು ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಬಂದ್ವಿ ನಾನು ಇವಾಗ ಊರಿಗೆ. ನಾವು ದೇವಸ್ಥಾನ ಬಿಟ್ಟಾಗ ಮೂರು ಗಂಟೆ ಆಗೋಗಿತ್ತು. ಚಿತ್ರದುರ್ಗ ಬರೋ ಅಷ್ಟರಲ್ಲಿ ಐದು ಗಂಟೆ ಮೇಲೆ ಆಗೋಗಿತ್ತು. ಎಲ್ಲರಿಗೂ ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂತ ಚಿತ್ರದುರ್ಗದಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ಊರ ಕಡೆ ಹೊರಟ್ವಿ. ನಾನು ಮಾಡೋ ಕೆಲಸ ಎಲ್ಲ ಬಿಟ್ಟು ಯಾಕೆ ಅಲ್ಲಿಗೆ ಹೋದೆ, ಆ ದೇವಸ್ಥಾನದ ಶಕ್ತಿ ಏನು ಅಂತಂದು ಹೇಳ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಶಕ್ತಿ ದೇವರು ಅದು. ಅದಕ್ಕೋಸ್ಕರನೇ ನನಗೆ ನೋಡಬೇಕು, ಅಲ್ಲಿರೋರು ಕೇಳಿ ನಂಗೆ ಆಶ್ಚರ್ಯ ಆಯಿತು ಅದು ಹೇಳಿದ ಕೇಳಿ. ಅದಕ್ಕೋಸ್ಕರ ನೋಡೋಣ ಅಂತಂದು ಹೇಳ್ಬಿಟ್ಟು ನಾನು ಹೋಗಿದ್ದೆ. ಹುಡ್ಕೊಂಡು ಹೋಗಿದ್ದಕ್ಕೂ ಸಾರ್ಥಕ ಆಯಿತು, ದೇವ್ರ ದರ್ಶನವೂ ಆಯಿತು. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಜೊತೆಗೆ ದೇವಸ್ಥಾನದ ವಿಶೇಷ ಏನು ಅಂತಂದು ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಆ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you thank you friends ಎಲ್ಲರಿಗೂ.